ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೋತೀನಿ. ಇಲ್ಲಿ ನೋಡಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಇದು 4-5 ವರ್ಷದ ಹೆಣ್ಮಕ್ಳಿಗೆ ಈ ಥರ ಉಡದಟ್ಟಿ ಕಾರ್ಯಕ್ರಮ ಅಂತ ಮಾಡ್ತಾರೆ. ಸೋದರ ಮಾವ ಕಡೆಯಿಂದ ಅವ್ರಿಗೆ ಸೀರೆ ಒಡವೆ ಎಲ್ಲ ಬರುತ್ತೆ. ಸೊ ನೋಡಿ, ಹೂವಿನ ದಂಡೆ ಎಲ್ಲ ಕಟ್ಟಿ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಸೊ ನಿಮ್ಮ ಜೊತೆನೂ ಕ್ಲಿಪ್ಸ್ನ ಶೇರ್ ಮಾಡ್ತಾಯಿದ್ದೀನಿ, ನೋಡಿ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಹೆಣ್ಮಕ್ಳಿರೋ ಮನೆ ಚಂದ ಅಂತ ಹೇಳ್ತಾರೆ. ಎಷ್ಟು ಕ್ಯೂಟ್ ಆಗಿದ್ದಾರೆ ನೋಡಿ. ಸೊ ಚೆನ್ನಾಗಿ ಅನ್ನಿಸ್ತು ಅಂದ್ಕೊಳ್ತೀನಿ. ಈ ಥರ ಜೊತೆಗೆ ನೋಡಿ, ಪನ್ನೀರ್ ಬುರ್ಜಿ ರೆಸಿಪಿ, ಹಾಗೆ ನಮ್ಮಮ್ಮ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಿದರು ಸ್ಪೆಷಲಾಗಿ. ಸೊ ಅದನ್ನು ತೋರಿಸ್ತಾ ಇದ್ದೀನಿ, ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನೋಡಿ ಸ್ನೇಹಿತರೆ, ಪನ್ನೀರ್ ಬುರ್ಜಿ ಮಾಡೋದಕ್ಕೆ ಕರಿಬೇವು, ಉಳ್ಳಾಗಡ್ಡಿ ನೋಡಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಕಟ್ ಮಾಡಿ, ಕ್ಯಾಪ್ಸಿಕಮ್ಮು, ಟೊಮ್ಯಾಟೊ, ಹಸಿಮೆಣ್ಸಿಕಾಯಿ ಒಂದೆರಡು, ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟು. ಇಲ್ಲಿ ಪನ್ನೀರನ್ನ ತುರಿದು ಇಟ್ಕೊಂಡಿದ್ದೀನಿ ನೋಡಿ. ಸೊ ಇದು ಇವಾಗ ನಾನು ಮಾಡ್ತಾಯಿರೋದು ಲಂಚ್ಗೆ ಪನ್ನೀರ್ ಬುರ್ಜಿ ಚಪಾತಿ. ಸೊ ಬನ್ನಿ ನೆಕ್ಸ್ಟ್ ಕಂಟಿನ್ಯೂ ಮಾಡೋದು ಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ತಗೊಳ್ಳಿ. ನಾನೇ ಕಾದ ಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಉಳ್ಳಾಗಡ್ಡಿ, ಹಸಿಮೆಣ್ಸಿಕಾಯಿ ಹಾಕಿದ್ಮೇಲೆ ಸ್ವಲ್ಪ ಫ್ರೈ ಆಗಬೇಕು. ಸೊ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗಿದೆ ನೋಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಇವಾಗ ನೋಡಿ ಸ್ವಲ್ಪ ಕ್ಯಾಪ್ಸಿಕಮ್. ಮೊದಲೇ ಹಾಕಿಬಿಟ್ರೆ ಕ್ಯಾಪ್ಸಿಕಮ್ಮು ಕ್ರಂಚ್ ಇರಲ್ಲ, ಮೆತ್ತಗಾಗ್ಬಿಡುತ್ತೆ. ಸೊ ಅದಕ್ಕೆ ಲೇಟಾಗಿ ಹಾಕಿ. ಟೊಮಾಟೊ ಒಂದು ದೊಡ್ಡ ಟೊಮಾಟೊನ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕ. ಗರಂ ಮಸಾಲೆ 1 ಸ್ಪೂನ್, ಧನಿಯಾ ಕೊತ್ತಂಬರಿ ಕಾಳು ಪೌಡ್ರ್ ಇದು 1 ಸ್ಪೂನ್.
ಮಸಾಲೆ ಹಾಕಿದ್ಮೇಲೆ ಗ್ಯಾಸ್ ಸ್ವಲ್ಪ ಸ್ಲೋ ಮಾಡಿ ಲೈಟಾಗಿ ತಿರುಗಿಸ್ಕೊ. ನೆಕ್ಸ್ಟ್ ನೋಡಿ, ಪನ್ನೀರ್ ಖಾರ ಖಾರವಾಗಿದ್ದರೆ ಚೆನ್ನಾಗಿ ಅನಿಸಲ್ಲ, ಮೆಣಸಿನ್ಕಾಯಿ ಬೇರೆ ಹಾಕಿರ್ತೀವಿ, ಅದಕ್ಕೆ ಖಾರನ ಸ್ವಲ್ಪ ಕಡಿಮೆ ನೋಡಿ, 1ರಿಂದ 1 ಸ್ಪೂನಷ್ಟು ಹಾಕೋಬೇಕು. ಒಂದು 30 ಸೆಕೆಂಡ್ಸ್ ಎಲ್ಲನೂ ತಿರುಗಿಸ್ಕೊ. ನೀರೇನು ಹಾಕೋ ಹಾಗಿಲ್ಲ. ಸೊ ಮಸಾಲೆ ಎಲ್ಲ ಹೊಂದ್ಕೊಂಡ್ಮೇಲೆ ನೋಡಿ ಕೊನೆಗೆ ಪನ್ನೀರನ್ನ ಸೇರಿಸ್ಕೊತಾರೆ. ತುರಿದ್ಬಿಟ್ಟಾದರೂ ಹಾಕೋಬೋದು, ಕೈಯಿಂದ ಮುರಿದ್ಬಿಟ್ಟಾದರೂ ಹಾಕೋಬೋದು, ಚೆನ್ನಾಗಿರುತ್ತೆ. ಇವಾಗ ನೋಡಿ ಲೈಟಾಗಿ ತಿರುಗಿಸ್ತಾ ಇದ್ದೀನಿ. ನೋಡಿ ಇವಾಗ ಇದು ಸ್ವಲ್ಪ ತಾನೇ ನೀರು ಬಿಟ್ಕೊಂಡಂಗೆ ಆಗ್ತಾಯಿದೆ. ಬೇಕು ಅಂದರೆ ಒಂದು 2 ಕಾಳು ನೀರು ಚಿಮ್ಮಿಸ್ಕೋಬೋದು. ಲಾಸ್ಟಿಗೆ ನೋಡಿ ಸ್ವಲ್ಪ ಕೊತ್ತಂಬರಿ. ನೋಡಿ ಒಂದು 2 ನಿಮಿಷ ಮುಚ್ಚಿದ್ದು ಎಷ್ಟಿದ್ದೆ ಅಷ್ಟರಲ್ಲೇ ಮಸಾಲೆ ಎಲ್ಲ ಬಿಟ್ಕೊಂಡು ಬೆಂದಿದೆ ಇದು. ಸೊ ಇಷ್ಟೇ ಜಾಸ್ತಿ ಬೇಯಿಸ್ಕೊಳ್ಳೋಕೆ ಹೋಗಬೇಡಿ, ತರಕಾರಿ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಸೊ ಸಿಂಪಲ್ಲಾಗಿ ಪನ್ನೀರ್ ಬುರ್ಜಿ ರೆಡಿ ಸ್ನೇಹಿತರೆ. ಸೊ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಸೊ ಸ್ನೇಹಿತರೆ ಇಲ್ಲಿ ನೋಡಿ ಚಪಾತಿ, ಪನ್ನೀರ್ ಬುರ್ಜಿ, ಬಕರ್ವಡಿ, ಹಾಗೆ ಅದರ ಜೊತೆಗೆ ಲಿಂಬು ಹಿಂಡ್ಕೊಳ್ಳೋದಕ್ಕೆ. ಸೊ ರೈಟ್, ಸಿಂಪಲ್ ಊಟ. ಪನ್ನೀರ್ ಬುರ್ಜಿ ತುಂಬಾ ಟೇಸ್ಟಿಯಾಗಿದೆ, ಸಿಂಪಲ್ಲಾಗಿ ಮಾಡ್ಕೋಬೋದು ಮಧ್ಯಾಹ್ನ ಲಂಚ್ಗೆ. ಸೊ I hope ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇದ್ರ ಜೊತೆಗೆ ನೋಡಿ ಅಮ್ಮ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಿದರು. ಸೊ ಅದನ್ನು ತೋರಿಸ್ತಾ ಇದ್ದೀನಿ, ನೋಡಿ ಹೇಗೆ ಅನ್ನಿಸ್ತು ಅಂತ ತಿಳಿಸಿ.
ಕೆಳಗೆಲ್ಲ ತಿರುಗಿ ತೆಗಿತಾರ, ಒಂದೊಂದು ಹಿಟ್ಟಿನ ಇರ್ತಾವ, ಒಂದೊಂದು
ಬರ್ತೈತೆ. ಈ ಕಡೆ ನೋಡಿ ನಮ್ಮಮ್ಮ ಏನು ಮಾಡ್ತಾ ಇದ್ದಾರೆ. ಅಮ್ಮ ಏನು ಮಾಡ್ತಾರೆ?
ಉದ್ದಿನ ವಡ. ಉದ್ದಿನ ವಡ.
ಉದ್ದಿನ ವಡ ಮಾಡ್ತಾ ಇದ್ದಾರೆ ನೋಡಿ ಅಮ್ಮ, ಸಖತ್ತಾಗಿ ಮಾಡ್ತಾರೆ.
ಹ್ಞೂ, ಉದ್ದಿನ ವಡ. ಏನು ಉದ್ದಿನ ಬೇಳೆ.
ಉದ್ದಿನ ಹಿಟ್ಟು ಕೈಗೆ ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ಹಿಟ್ಟನ್ನ ಹಾಕಿ ಇದು ಮಾಡಿ ಚೆನ್ನಾಗಿ ಮಾಡ್ತಾರೆ.
ಸಿಂಪಲ್ ಸಾದಾ, ಎಣ್ಣೆ ಗಿಣ್ಣೆ ಏನಿಲ್ಲ.
ನೋಡಿ, ಇಷ್ಟಿಷ್ಟೇ ಚಿಕ್ಕ ಚಿಕ್ಕದು ಚೆನ್ನಾಗಿ ಬಿಡ್ತಾರೆ ನೋಡಿ. ಸ್ಮಾಲ್ ಸ್ಮಾಲ್ ಚಹಾ ಜೊತೆ ಹಾಗೆ ತಿನ್ನೋದಕ್ಕೆ ಇದು. ಅಮ್ಮ, ಉದ್ದಿನ ಹಿಟ್ಟಿಗೆ ಏನೇನು ಹಾಕಿರಿ?
ಉದ್ದಿನ ಬೇಳೆ ಒಂದು ಕಪ್ ನೆನೆ ಹಾಕಿದ್ದೀನಿ.
ಹಾಂ.
ಅದಕ್ಕೆ ನೆನೆದ ಮೇಲೆ 4 ಮೆಣಸಿನ್ಕಾಯಿ, 2 ಕರ್ಬೇವು ಹೆಸಳು, ಕೊತ್ತಂಬರಿ, ಜೀರಿಗೆ, 4 ಬೆಳ್ಳುಳ್ಳಿ, ಅಲ್ಲ ಎಲ್ಲ ಕೂಡಿಸಿ ರುಬ್ಬಿ ಉದ್ದಿನ ಬೇಳೆಗೆ ಹಾಕಿ ರುಬ್ಬಿ ಉಪ್ಪು ಹಾಕಿ ರುಬ್ಕೊಂಡ್ಬಿಟ್ಟಿದ್ದೀನಿ.
ಎಸ್, ನೋಡಿದ್ರಿ?
ಹಾಂ, ಅಷ್ಟೇ.
ಸೊ ಇಷ್ಟು ಮಸಾಲೆನ ಅದಕ್ಕೆ ಹಾಕಿರೋದ್ರಿಂದ ಇದಕ್ಕೆ ಎಕ್ಸ್ಟ್ರಾ ಏನು ಚಟ್ನಿ ಸಾಂಬಾರು ಅವಶ್ಯಕತೆ ಇಲ್ಲ.
ಹಾಕಿದೆ. ಏನಿಲ್ಲ.
ಸಂಜೆ ಹಾಗೆ ಚಹಾ ಜೊತೆ ತಿನ್ಬೋದು. ಸೊ ಇದು ನಮ್ಮಮ್ಮ ಯಾವಾಗಲೂ ಮಾಡುವಂಥ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿ.
ಚಹದ ಚಲೋ ಆಗ್ತದೆ ಚಹಾದ ಜೋಡಿ. ಮಳೆಗಾಲದಾಗ ಬಜ್ಜಿ ಮಾಡೋದು, ಇದು ಒಂಥರ ಮಾಡ್ಕೊಂಡು ತಿನ್ನೋದು ಅದನ್ನು.
ನೋಡಿ ಹೇಳ್ತಾ ಇದ್ದಾರೆ ನೋಡಿ, ಬಜ್ಜಿ.
ಒಂಥರ ಬಜ್ಜಿ ಮಾಡೋದು, ಒಂಥರ ಹಿಂಗೆ ಖಾರದ ವಡೆ ಮಾಡೋದು, ಒಂಥರ ಕಡ್ಲೆಬೇಳೆ ವಡೆ ಮಾಡೋದು.
ಹ್ಞೂ ಹ್ಞೂ
ಹಿಂಗೆ ಮಾಡ್ಕೊಂಡು ಸಂಜೆ ಮುಂದೆ ಸ್ವಲ್ಪ ಮಳೆ ಬರ್ತೈತಲ್ಲ ಈಗ, ಚಲೋ ಅನ್ನಿಸ್ತೈತೆ ತಿನ್ನಕ್ಕೆ.
ಹ್ಞೂ ಚಲೋ ಅನಿಸ್ತೈತಲ್ಲ.
ಸಿಂಪಲಾಗಿ ಮಾಡ್ಕೊಂಡು ತಿನ್ನೋದು.
ನೋಡಿ, ಇದು ಅವ್ರ ಥೇರಿ. ಹೊರಗಡೆಯಿಂದ ಅದು ಇದು ತರೋದು ಏನಾದಕ್ಕಿಂತ ಈ ರೀತಿ ಅದರಲ್ಲೇ ಹಾಕಿ ಎಲ್ಲ ಮಸಾಲೆ ಮಾಡಿರ್ತಾರೆ. ಸೊ ಚಟ್ನಿ ಸಾಂಬಾರು ಅವಶ್ಯಕತೆ ಇಲ್ಲ, ಜಸ್ಟ್ ಚಹಾ ಜೊತೆ ಸ್ನ್ಯಾಕ್ಸ್ ಥರ ತಿನ್ಬೋದು. ಸೊ ಈ ಐಡಿಯಾ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ.
ಹ್ಞೂ ಆಗೋದಿಲ್ಲ ಒಳಗಿನೂ ಬೇಯೋದಿಲ್ಲ.
ನೋಡಿ, ಆಗಿದೆ, ತೆಗಿತಾ ಇದ್ದಾರೆ. ಎಣ್ಣೆನೂ ಜಾಸ್ತಿ ಎಳೆಯಲ್ಲ ಸ್ನೇಹಿತರೆ, ಚೆನ್ನಾಗಿ ಮಾಡ್ಕೋಬೋದು. ಬೆಳಗ್ಗೆ ನೆನೆ ಹಾಕಿದ್ರು ಸಂಜೆ ರುಬ್ಬಿಟ್ಟು ಮಾಡ್ತಾಯಿದ್ದಾರೆ ನೋಡಿ. ರುಬ್ಬಿ ನೆನೆಸ್ಬೇಕು ಅಂತ ಏನಿಲ್ಲ, ಇನ್ಸ್ಟಂಟಾಗಿ ಮಾಡ್ಕೋಬೋದು. ಹೌದಿಲ್ಲ?
ಆಗಿಂದಾಗ ರುಬ್ಕೊಂಡು ಮಾಡ್ಕೊಂಬಿಡೋದು. ಬೇಳೆ ಮಾತ್ರ ಒಂದು ಅರ್ಧ ತಾಸು ನೆನೆಸ್ಬೇಕು ಅದನ್ನು.
ಹಾಂ, ಅಷ್ಟೇ. ಯಾಕಂದರೆ ನಾವು ಹಿಟ್ಟನ್ನ ನೆನೆಸಿದ್ರೆ ಜಾಸ್ತಿ ಎಣ್ಣೆ ಎಳೆಯುತ್ತೆ. ಸೊ ಹಿಟ್ಟನ್ನ ರುಬ್ಬಿದ ಮೇಲೆ ನೆನೆಸೋ ಹಾಗಿಲ್ಲ, ಬೇಳೆನೇ ಜಾಸ್ತಿ ನೆನೆಸ್ಬೇಕು ಅಷ್ಟೇ.
ಹಿಟ್ಟು ನೆನ್ಸಂಗಿಲ್ಲ.
ನೈಟ್ ಬೆಳಗ್ಗೆ ಹಾಕಿದ್ರು ಸಂಜೆ ರುಬ್ಬೋದು.
ಹಾಕಿದ್ಕೊಂಡು ಬೆಳಗ್ಗೆ ಪಟ್ ಪಟ್ ಮಾಡಿಬಿಡೋದು.
ಸೊ ನೋಡಿ, ಉದ್ದಿನ ವಡ ರೆಡಿಯಾಗಿದೆ.
ಅಷ್ಟೆ.
ಸೊ ನೋಡಿ ಸ್ನೇಹಿತರೆ, ಮಕ್ಕಳಿರೋ ಮನೇಲಾದರೆ ಎಲ್ರಿಗೂ ಈ ಥರ ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ, ಹೆಲ್ದಿಯಾಗಿ ಮಾಡಿಕೊಡ್ಬೋದು. ಸೊ I hope ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಳಗಡೆನೂ ಕೂಡ ಚೆನ್ನಾಗಿ ಬಂದಿದೆ, ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಚೆನ್ನಾಗಿದೆ, ಟೇಸ್ಟು ಸಖತ್ತಾಗಿದೆ. ಈ ಕಡೆ ಮಾಡ್ತಾ ಇದ್ದಾಗೆ ಆ ಕಡೆ ಖಾಲಿ ಆಗ್ತಾ ಇರುತ್ತೆ. ಸೊ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸೈಡಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು.